ಡಾರ್ಲಿಂಗ್ ಕೃಷ್ಣ ಅವ್ರಿಗೆ ಧನ್ಯವಾದಗಳು and Nutan sir, thank you, and ಮೀಡಿಯಾದವ್ರಿಗೆ ಎಲ್ಲರಿಗೂ ಧನ್ಯವಾದ. I think ಈ intimation was very short. Dayal sir very short ಇಂಟಿಮೇಷನಲ್ಲಿ ಇದನ್ನೆಲ್ಲ ಅರೇಂಜ್ ಮಾಡಿರೋದು. ಆದರೂ ನೀವೆಲ್ಲರೂ ಬಂದಿದ್ದೀರಾ, so thank you so much. Cinema ಬಗ್ಗೆ ಏನು ಮಾತಾಡಬೇಕು ಅಂತ ಅಂದರೆ, there is nothing left. Dayal sir ಮತ್ತು ರವಿ, ಚೈತನ್ಯ ಅವರು ಮೂರು ಎಲ್ಲ ಎಲ್ಲನೂ ಕವರ್ ಮಾಡಿದ್ದಾರೆ. ನನಗೆ ಈ ಸಿನಿಮಾ ಬಂದಾಗ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ನಾನು ಇಂಡಸ್ಟ್ರಿನೇ ಬಿಟ್ಟಿದ್ದೆ. ಎಲ್ ಎಲ್ ಬಿ ಗ್ರ್ಯಾಜುಯೇಷನ್ ಮಾಡ್ಕೊಂಡು ಆರಾಮ್ಸೆ ಉಡುಪಿಯಲ್ಲಿದ್ದೆ. And Ravi was the first person who spoke to me. He gave me, ಅಂದ್ರೆ ಒಂದು ಲೈನ್ ಹೇಳಿದ್ರು. ಆ್ಯಂಡ್ then ನಂಗೆ ಗೊತ್ತಿರ್ಲಿಲ್ಲ that we have two directors on set. When I came to the set, ಅಂದ್ರೆ ಫಸ್ಟ್ ಅದೇನು ದಯಾಲ್ ಸರಿಗೆ ತೋರಿಸ್ಬೇಕಂತ ಏನು ಫಸ್ಟ್ ಶೂಟ್ ಮಾಡಿದ್ವಿ, ಅದೊಂದು ಮನೇಲಿ ಶೂಟ್ ಮಾಡಿದ್ವಿ. So they had plans that first ಈ ಥರ ಶೂಟ್ ಮಾಡ್ಕೊಂತೀವಿ and then we'll take some time gap because they are working professionals. So and then schedule break ತುಂಬ ಇರುತ್ತೆ and then we'll shoot next schedule ಅಂತೆಲ್ಲ ಇತ್ತು. ಸೊ ಫಸ್ಟ್ ಶೆಡ್ಯೂಲ್ ನಾವು ಮೀಟ್ ಆಗ ಬಂದಾಗ surprised to see Chetan and I'm like, okay, two directors. ಅವ್ರು ಅವಾಗ ಹೇಳಿದ್ರು, ಫೋನಲ್ಲಿ ಹೇಳಿದಿತ್ತು ಮೇಡಮ್ ಅಂತ. But I was during my exam times ನನಗೆ ಅಪ್ರೋಚ್ ಮಾಡಿದ್ದವರು. So maybe I was absent minded ಏನೋ ಗೊತ್ತಿಲ್ಲ. I was surprised, but usually ಏನಂದ್ರೆ one director and D O P ಇದ್ದಾಗಲೇ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. I was thinking, ಓ, ಇಲ್ಲಿ ಹೇಗಿರ್ಬೋದು, two two directors directing. But ಅವರು ಗಂಡ ಹೆಂಡತಿ ಅಂತ ಹೇಳಲ್ಲ, ಗಂಡ ಹೆಂಡತಿ ಜಗಳಾಡ್ತಾರೆ. They are like, what can I say, ಚಡ್ಡಿ buddies or best friends or soulmates, <laughs> because soulmates can be best friends too. So ಎಷ್ಟು ಸಿಂಕ್ ಇರುತ್ತೆ ಅಂದ್ರೆ ಅವರಿಬ್ಬರಲ್ಲಿ on the set also they know their work. ಅಂದ್ರೆ ಯೂಶ್ವಲಿ ರವಿ ಅವ್ರು ಸ್ವಲ್ಪ ಮಾತು ಕಮ್ಮಿ, he is more into execution, and Chetan ಅವರು is into dialogue delivery or prepping you. ಆರ್ಟಿಸ್ಟಿಗೆ ಬಂದ್ಬಿಟ್ಟು ನೆಕ್ಸ್ಟ್ ಸೀನ್ ಹೇಗಿರುತ್ತೆ ಏನು ಅಂತ ಎಕ್ಸ್ಪ್ಲನೇಷನ್ ಕೊಡೋದು, ಡೌಟ್ಸ್ ಕ್ಲಿಯರ್ ಮಾಡೋದು was Chetan's part. And I have to talk about my co actors Dev Devaiah and Satvik. Satvik ಹೊಸ ಹುಡುಗ, fresh, and trust me, on screen ಅವನ ಪರ್ಫಾರ್ಮೆನ್ಸ್ ಎಷ್ಟು ಫ್ರೆಶ್ ಆಗಿದೆ ಅಂದರೆ, ಎಷ್ಟು ಕನ್ವಿನ್ಸಿಂಗ್ ಆಗಿದೆ ಅಂದರೆ, ಮೊನ್ನೆ ರೀಸೆಂಟ್ಲಿ ಶೋ ಅರೇಂಜ್ ಮಾಡಿದ್ದಿತ್ತು. So first thing I saw, I noticed throughout the film ಅಂದರೆ him and his performance. And Dev Devaiah is already known, ಅವ್ರು ತುಂಬ ಹೆಸರು ಮಾಡಿದ್ದಾರೆ ಆಲ್ರೆಡಿ ಸ್ಮಾಲ್ ಸ್ಕ್ರೀನಲ್ಲಿ. ಸೊ ಬಿಗ್ ಸ್ಕ್ರೀನಲ್ಲಿ ಡೆಫಿನೆಟ್ಲಿ ಅವರ ಪರ್ಫಾರ್ಮೆನ್ಸ್ನ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ maybe it's female centric cinema ಇದ್ದೇ ಇರ್ಬೋದು, ಬಟ್ Most importantly, ಇಲ್ಲಿ their performance is what gives weightage to my character ಅಂತ ನಾನು ಹೇಳ್ಬೋದು. And concept wise, Ravi and Chetan, ಒಂದು ಫೀಮೇಲ್ ಸೆಂಟ್ರಿಕ್ ಸಿನಿಮಾ. ಸಿ, ನಾನು ಅವ್ರಿಗೆ ಒಂದು ಫಸ್ಟ್ ಕ್ವೆಶನ್ ಕೇಳಿದಿಷ್ಟೇ, ಸರ್, ಒಂದು ಮಾರ್ಕ್ ಅಂತ ಬರುವಾಗ ಇಂಡಸ್ಟ್ರಿಲಿ they usually go into commercial aspect. ಇಂಥ ಒಂದು ಸಿನಿಮಾ ಹೀಗೆ ಮಾಡಿ ನಮ್ಮ ಹೆಸರು ಇಲ್ಲಿ ಗಳಿಸ್ಬೇಕು, ಅದನ್ನ then they'll go for experimental genre. So ನೀವು ಬಿಗಿನಿಂಗ್ ಆಫ್ the career ಅಲ್ಲೇ ಫಿಮೇಲ್ ಸೆಂಟ್ರಿಕ್ ಸಿನಿಮಾ ಒಂದು ರಿಸ್ಕ್ ಫ್ಯಾಕ್ಟರ್ ಅಲ್ವಾ ಅಂತ ಕೇಳಿದ್ದೆ. But they had the confidence. ಆ ಸ್ಕ್ರಿಪ್ಟ್ ಅಲ್ಲಿ ಇರ್ಲಿ, ಆ ಕಾನ್ಸೆಪ್ಟ್ ಅಲ್ಲಿ ಇರ್ಲಿ, ತುಂಬಾ ಅದ್ಭುತವಾದ ಕಾನ್ಸೆಪ್ಟ್. ಹೇಗೆ ನಮ್ಗೆ ಇಂಟರ್ನೆಟ್ ಅಲ್ಲಿ ಗುಡ್ ಥಿಂಗ್ಸ್ ಇರುತ್ತೆ, ಸಿ, ಗುಡ್ ಅಂಡ್ ಬ್ಯಾಡ್ ಎರಡೂ ಇದೆ. ಸೊ ಡಾರ್ಕ್ ವೆಬ್ ಅನ್ನೋದು ಗುಡ್ ಇದೆ, ಬಟ್ ಇಂಟರ್ನೆಟ್ ಅಲ್ಲಿ ಎಷ್ಟು ಅಮೌಂಟ್ ಆಫ್ ಬ್ಯಾಡ್ ಇದೆಯೋ, ಡಾರ್ಕ್ ನೆಟ್ ಅಲ್ಲಿ ಅಷ್ಟು ಅಮೌಂಟ್ ಆಫ್ ಗುಡ್ ಇದೆ ಅಂತ ಹೇಳ್ಬೋದು. And completely crime oriented web. So ಈಗ ಹೋಗ್ಬಿಟ್ಟು ಈ teaser ಆದ್ಮೇಲೆ ಅಥವಾ ಈಗ ಮನೆಗೆ ಹೋಗ್ಬಿಟ್ಟು don't search for dark web. You never know, your systems can be hacked just by searching for dark web. So it's a very risky thing. But sir ಆಗ ಕೇಳಿದ್ರು ಇದು ಯಾವ ಸೆಟ್ ಆಫ್ ಆಡಿಯನ್ಸಿಗೆ ಅಂತ. ಇಂಟರ್ನೆಟ್ ಯೂಸ್ ಮಾಡೋ ಎಲ್ಲ ಪರ್ಸನ್ಗೂ ಇದು ಆಪ್ಟ್ ಸಬ್ಜೆಕ್ಟ್, because ಈಗ ನೆಟ್ ಇಂಟರ್ನೆಟ್ ಇಲ್ಲದೆ ನಾವು you can't survive. So this is more like for everyone who uses internet. You have to be very careful. ನಿಮ್ಮ ಡೇಟಾ, ಒಂದು ಚಿಕ್ಕ ಪಿನ್, ಒಂದು ಚಿಕ್ಕ ಲಿಂಕ್ ಕ್ಲಿಕ್ ಮಾಡಿದ್ರೆ you can lose out lot of things. So be careful ಅಂತ ಒಂದು ಮೆಸೇಜ್ ಇಲ್ಲಿ ಕೊಡ್ತಿದ್ದಾರೆ. And this one thing that I have to tell, Dayal sir ten years ಇಂದ ಗೊತ್ತು, when I debuted Jatta. So ಅಲ್ಲಿ ನನ್ನ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು he had told that we will definitely work ಮಾ, I have a concept ಅಂತ ಹೇಳಿದ್ರು. But it took ten years for me to work with you, sir. Genuine ಆಗಿ ಈ ಒಂದು ಪುಟ್ಟ ಟೀಮ್ನ, ಅಂದ್ರೆ ಕ್ಲೂಲೆಸ್ ಆಗಿರೋ ನಮ್ಮ ಟೀಮ್ನ ಕೈ ಹಿಡ್ಬಿಟ್ಟು he is the one who's taking us forward, ಮಾರ್ಗದರ್ಶನ ನೀಡ್ಬಿಟ್ಟು. And then each and every aspect, ಈಗ ಸಿನಿಮಾ ಎಡಿಟಿಂಗ್ ಆಸ್ಪೆಕ್ಟ್ ಇರಲಿ, ಮ್ಯೂಸಿಕ್ ಆಸ್ಪೆಕ್ಟ್ ಇರಲಿ, ರವಿ ಅಂಡ್ ಚೇತನ್ ಅವ್ರಿಗೆ ಒಂದು ಒಳ್ಳೆ ಆ, ಸಾಥಿ ಅವರು, because he knows every aspect of cinema. And ಅವ್ರ ಜಡ್ಜ್ಮೆಂಟ್ ನೀವು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ಅವ್ರ ಸಿನಿಮಾ, ಅವ್ರು ಯಾವ ಮಾಡಿರೋ ಎಲ್ಲ ಸಿನಿಮಾದಲ್ಲೂ there is so much quality and content. ಈಗಷ್ಟೇ ನಾನು ಒಳಗೆ ಬರುವಾಗ ಅಲ್ಲಿ people were talking, Dayal sir cinema ಅಂದ್ರೆ ಕಂಟೆಂಟ್ ಇರುತ್ತೆ, there is something, there is quality. So ಅವರು ನಮ್ಮ ಈ ಸಿನಿಮಾನ ಸೆಲೆಕ್ಟ್ ಮಾಡಿ ಇದನ್ನ ನೆಕ್ಸ್ಟ್ ಸ್ಟೇಜಿಗೆ ತಗೊಂಡು ಹೋಗ್ಬೇಕು, ಪ್ರೊಡ್ಯೂಸ್ ಮಾಡಬೇಕು ಅಂತ ಒಂದು ಡಿಸಿಷನ್ ತಗೊಂಡ್ರಲ್ಲ, ಆವಾಗಲೇ we were like ಆ ಒಂದು ಬ್ರೆತ್, ರಿಲ್ಯಾಕ್ಸ್ ಬ್ರೆತ್ ತಗೊಂಡಿದ್ವಿ. So thank you so much, sir, for all your support.